ಫಾಸ್ಟಾಗಿದ್ದಾರೆ, ಆ ಲೆವೆಲ್ ಇದ್ದಾರೆ, ಫಾಸ್ಟಾಗಿದ್ದಾರೆ.
ಎನರ್ಜಿ ಸ್ವಲ್ಪ ಮಿಕ್ಸ್ ಆಗಿದೆ ಅಲ್ವಾ?
ಹಂಡ್ರೆಡ್ ಪರ್ಸೆಂಟ್ ಎಲ್ಲರದ್ದು ಎನರ್ಜಿ ಇದೆ.
ನೀವಿದ್ಮೇಲೆ. ಓಕೆ, ಈಗ ತ್ರೀ ಡೇಸ್ ಇವೆಂಟ್ ಈಗ ಆಲ್ರೆಡಿ ಟಿಕೆಟ್ಸ್ ಸೋಲ್ಡ್ ಔಟ್ ಆಗ್ಬಿಟ್ಟಿದೆ. ಸೊ ಏನು ಹೇಳ್ತೀರಿ ಆಡಿಯನ್ಸ್?
ಗುಡ್, ಯಾಕಂದರೆ ಒಂದು ಹಾಲಿಡೇ ಟೈಮು, ಆಮೇಲೆ ಎಲ್ಲರೂ ಆರ್ಟಿಸ್ಟ್ಗಳು ಜೊತೆಲಿ ಬಂದಿರೋದು, ಆಮೇಲೆ ಇಬ್ಬರು ಆರ್ಟಿಸ್ಟ್ ಹೊರಗಡೆಯಿಂದ, ತಮಿಳ್ನಾಡಿಂದ ಒಬ್ಬರು ವಿಕ್ರಾಂತ್ ಅಂತ, ಒಬ್ಬರು ಪ್ರಿನ್ಸ್ ಅಂತ Telugu industry. It's quite good, interesting ಆಗಿದೆ. ಸೊ ಈ ಸತಿ ಇದು ಮಾಡಿದಾಗ ನೆಕ್ಸ್ಟ್ ಎಲ್ಲರೂ ಆಲ್ಮೋಸ್ಟ್ ಎಲ್ಲ ಸ್ಟೇಟ್ನವರು ಬರ್ತೀನಿ ಅಂತ ಹೇಳಿದ್ದಾರೆ. ನೆಕ್ಸ್ಟ್ ಟೈಮ್ ಇನ್ನೂ ಗ್ರ್ಯಾಂಡ್ ಆಗಿರುತ್ತೆ. This time it is quite good and ತುಂಬ ಪ್ರಾಮಿಸಿಂಗ್ ಆಗಿದೆ. ಯಾಕಂದರೆ ಕರೆಕ್ಟಾಗಿ ಹಾಲಿಡೇ ಟೈಮಲ್ಲೇ ಬಂದಿದೆ, Saturday, Sunday and Monday Christmas ಅದರಲ್ಲಿ. ಸೊ ಹಾಲಿಡೇ ಟೈಮ್ ಎಲ್ಲ ಅಭಿಮಾನಿಗಳು ಬನ್ನಿ, ನೋಡಿ, ಎಂಜಾಯ್ ಮಾಡಿ.
ಅವ್ರು ಗೆಲ್ತಾರೆ. ಎಲ್ಲರೂ ಹೇಳ್ತಿದ್ದಾರೆ ಕೆ ಸಿ ಸಿ ಗೆಲ್ಲಬೇಕು ಅಂತ. ನಮ್ಮ ಮನಸ್ಸಲ್ಲಿದೆ ನಾವು ಗೆಲ್ಲಬೇಕು ಅಂತ. ಕೆ ಸಿ ಸಿಲಿ ಆಡಿದ್ರು ನಮ್ಮ ಮನಸ್ಸಲ್ಲಿದೆ ನಾವೇ ಗೆಲ್ಲಬೇಕು ಅಂತ.
ಗಣೇಶ್ರ ಕ್ರಿಕೆಟ್ ಇಷ್ಟು ಕ್ರೇಜ್, ಯಾವ್ದಾದ್ರು ಬಯೋಪಿಕ್ ಮಾಡಬೇಕು ಅಂದ್ರೆ ಯಾವ ಕ್ರಿಕೆಟರ್ ಬಯೋಪಿಕ್ ಮಾಡ್ಲಿಕ್ಕೆ ಇಷ್ಟಪಡ್ತೀರಾ?
ನಾನು ನಮ್ಮ karnataka ದ ಕ್ರಿಕೆಟರ್ಸ್ದೆ, ನಮ್ಮ ಕುಂಬ್ಳೆ ಸರ್ ಇರ್ಬೋದು, ಜವಗಲ್ ಶ್ರೀನಾಥ್ ಅವ್ರು ಇರ್ಬೋದು, ಪ್ರಸಾದ್ ಸರ್ ಇರ್ಬೋದು, ಜೋಶಿ ಅವ್ರು ಇರ್ಬೋದು, ಇದ್ದಾರೆ ನಮ್ಮಲ್ಲೇ ಗುಂಡಪ್ಪ ವಿಶ್ವನಾಥ್ ಅವರು, ಕೀಪರ್ ಕಿರ್ಮಾನಿ ಅವರು, ಎಷ್ಟು ನಮ್ಮ ಬಯೋಪಿಕ್ಗೆ ಎಲ್ಲ ತುಂಬ ಜನ ಇದ್ದಾರೆ, ತುಂಬ ಲೆಜೆಂಡ್ಸ್ ಇದ್ದಾರೆ. ಸೊ ಇವತ್ತು ನಾವು ಹಿಂಗೆ ಆಡ್ತಿದ್ದೀವಿ ಅಂದರೆ ಅವ್ರನ್ನೆಲ್ಲ ನೋಡೇ ತಾನೇ ಕಲ್ತಿರೋದು ಯಾರ್ದಾದ್ರು. ಈಗ ವಿಷ್ಣು ಸರ್ ಅಂದರೆ ನಮಗೆ ಫಾದರ್ಲಿ ಫಿಗರ್ ನಮಗೆಲ್ಲ. ನಮ್ಮ ಜನ್ರೇಷನ್ ಅವ್ರ ಫಿಲಮ್ಗಳೇ ನೋಡ್ಕೊಂಬಂದಿರೋದು, ಎಲ್ಲರೂ ಸಪೋರ್ಟು ಇದ್ದೇ ಇರುತ್ತೆ. ವಿಷ್ಣು ಸ್ಮಾರಕ ಏನಿದೆ ಈಗಿರೋ ಜಾಗದಲ್ಲಾಗಿದ್ದರೆ ತುಂಬ ಒಳ್ಳೆಯದು. ಮೈಸೂರಲ್ಲೂ ಇರಲಿ ಒಂದು ಸ್ಮಾರಕ ಅಂತ ಇಲ್ಲಾದರೆ ಭಾಳ ಖುಷಿಯಾಗುತ್ತೆ. ಅಭಿಮಾನಿಗಳಾಗಿ ನನ್ನ ಬೆಂಬಲ ಆ್ಯಸ್ ಎ ಅಭಿಮಾನಿ, ಗಣೇಶ್ ಆಗಿ ಒಬ್ಬ ಆ್ಯಕ್ಟ್ರ್ ಆಗಲ್ಲ, ಒಬ್ಬ ಅಭಿಮಾನಿಯಾಗಿ ನನ್ನ ಸಂಪೂರ್ಣ ಬೆಂಬಲ ಇದೆ. ಆ್ಯಕ್ಟ್ರಾಗಿ ಖಂಡಿತವಾಗ್ಲೂ ಅವ್ರ ಜೊತೆ ಇರ್ತೀನಿ ನಾನು.
ಸುನಿಲ್ ಸರ್ ಹೇಳಿ, ಈ ಸರಿ ಬೌಲಿಂಗ್ ಟೆಕ್ನಿಕ್ಸ್ ಹೇಗಿದೆ?
ಸರ್
ಸುನೀಲ್ ಅವ್ರ ಟೆಕ್ನಿಕ್ ಹೇಳಲ್ಲ.
ಏನಿಲ್ಲ ಸರ್, ಗಣೇಶ್ ಅವ್ರು ಹೇಳ್ದಂಗೆ ಕ್ರಿಕೆಟ್ ಆಡೋದು ಆಫ್ಕೋರ್ಸ್ ನಮ್ಮ ಚಿಕ್ಕ ವಯಸ್ಸಿಂದ ಅದೊಂದು ರೂಢಿಯಾಗಿದೆ. ಎಂಜಾಯ್ ಮಾಡ್ತೀವಿ, ಒಂದು ಪ್ಯಾಷ್ನೇಟಾಗಿ ಆಡ್ತೀವಿ. ಬಟ್ ಇಂಟರ್ನ್ಯಾಷನಲ್ ಪ್ಲೇಯರ್ಸ್ ಜೊತೆಗೆ, ಕೆ ಪಿ ಎಲ್ ಪ್ಲೇಯರ್ಸ್ ಜೊತೆಗೆ, ಆ ಲೆವೆಲ್ ಆಫ್ ಕ್ರಿಕೆಟ್ ಆಡಿರೋರ ಜೊತೆಗೆ ನಾವು ಒಂದೆರಡು ಬಾಲ್ ಹಾಕ್ಬೋದು, ಆರು ಹೊಡ್ಸ್ಕೋಬೋದು ಅನ್ನೋ ಖುಷಿನಲ್ಲಿ ಹಾಕ್ತಾ ಇರ್ತೀವಿ. ಆರು ಹೊಡ್ಸ್ಕೊಳ್ದೇ ಇದ್ರೆ ಆ ಅಪ್ಪ ಪರವಾಗಿಲ್ಲಪ್ಪ ಅಂತ ಅನ್ಕೊ, ವಿಕೆಟ್ ಬಂತಪ್ಪ ಅಂದರೆ ಇನ್ನೂ ಜಾಸ್ತಿ ಖುಷಿ ಆಗುತ್ತೆ.
ಆ ವಿಕೆಟ್ ಬಂತಪ್ಪ ಅಂತ
ಬಟ್ ಗಣೇಶ್ ಅವ್ರು ಹೇಳ್ದಂಗೆ ನಮ್ಗೆಲ್ರಿಗೂ ಚಿತ್ರರಂಗದಲ್ಲಿ ಎಲ್ಲ ನಟರಿಗೂ ಟೆಕ್ನಿಷಿಯನ್ಸ್ಗೂ ಎಲ್ಲರಿಗೂ ಸೇರೋದಕ್ಕೊಂದು ಒಂದು ಒಳ್ಳೆ ಅವಕಾಶ ಅದು ಸುದೀಪ್ ಅವ್ರ ಮೂಲಕ ಅದು ಸೃಷ್ಟಿಯಾಗಿದೆ. ನೀವು ಎಲ್ಲರೂ ಸೇರ್ತೀವಿ, ಎಲ್ಲ ಫ್ರೆಂಡ್ಸ್ ಆಗಿರ್ತೀವಿ, ಒಂದು ಇಡೀ ದಿವಸ ಒಟ್ಟಿಗೆ ಸ್ಪೆಂಡ್ ಮಾಡ್ತೀವಿ. ಕೆ ಸಿ ಸಿ ಈ ಸರ್ತಿ ಅಂತೂ ಮೂರು ಮೂರು ದಿವಸ.
ನೋಡಿದ್ರ ನಾನು ಹೇಳಿಲ್ವಾ?
ಸೊ ಮೂರು ದಿವಸ ನಾವೆಲ್ಲ ಒಟ್ಟಿಗೆ ಇದ್ದು ಕ್ರಿಕೆಟ್ ಗೆಲ್ಲುತ್ತೆ, ನಮ್ಮ ಕನ್ನಡ ಚಿತ್ರರಂಗ ಗೆಲ್ಲುತ್ತೆ ಅನ್ನೋದು ಮನಸ್ಸಿನಲ್ಲಿದ್ದಾಗ it's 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 a different feeling. ಎಲ್ಲರೂ ಒಗ್ಗಟ್ಟಾಗಿ ಆಡ್ತಾ ಇರ್ತೀವಿ, ಇನ್ನೊಬ್ರು ಟೀಮ್ಗೂ ನಾವು ಸಪೋರ್ಟ್ ಮಾಡ್ತಾ ಇರ್ತೀವಿ, ಚಿಯರ್ ಅಪ್ ಮಾಡ್ತಾ ಇರ್ತೀವಿ.
ಸರ್, ಸಿನಿಮಾ ಆಗಲಿ ಕ್ರಿಕೆಟ್ ಆಗಲಿ ಇರೋದೇ ಎಂಟರ್ಟೈನ್ಮೆಂಟ್ಗೆ. ಆ್ಯಂಡ್ ಜನ ತುಂಬ ಜನ ಬರಲಿ, ತುಂಬ ಜನಕ್ಕೆ ಅವಕಾಶ ಸಿಗಲಿ ನೋಡೋಕ್ಕೆ ಅಂತಲೇ ಟಿಕೆಟಿಂಗ್ ಪ್ರೈಸ್ ಎಲ್ಲ ಕಮ್ಮಿ ಮಾಡಿರೋದು ಸುದೀಪ್ ಸರ್ ಅವರು. ಆ್ಯಂಡ್ ಎಕ್ಸೈಟ್ಮೆಂಟ್ ಅಂತೂ ಎವ್ರಿ ಲಾಸ್ಟ್ ಸೀಸನು ಅಷ್ಟೇ ಭಯಂಕರ ಕ್ರೌಡ್ ಇತ್ತು. ಸೆಕೆಂಡ್ ಸೀಸನ್ನಿಂದ ಚಿನ್ನಸ್ವಾಮಿಲಿ ಆಡ್ತಾ ಇದೀವಿ ನಾವು. ಚ ಸೆಕೆಂಡ್ ಸೀಸನು ತುಂಬ ಚೆನ್ನಾಗಿತ್ತು, ಮಜಾ ಇರುತ್ತೆ ಸರ್ ಅವ್ರ ಜೊತೆಲಿ ಆಡೋಕ್ಕೆ. ಅವ್ರು ಎಷ್ಟು ಎಂಜಾಯ್ ಮಾಡ್ತಿರ್ತಾರೆ, ಆ ಸೌಂಡ್ ಕೇಳಿ ನಮ್ಗೆ ಇನ್ನೂ ಎಂಜಾಯ್ಮೆಂಟ್ ಜಾಸ್ತಿ ಆಗುತ್ತೆ.
ನೀವು ಬ್ರದರ್ಸ್ ಚಿಕ್ಕ ವಯಸ್ಸಲ್ಲಿ ಕ್ರಿಕೆಟ್ ಆಡಿದ ನೆನಪುಗಳೇನಾದ್ರು?
ಓ ಅಯ್ಯೋ, ಬೇಜಾನ್ ಆಡ್ತೇವೆ ಸರ್. ಅದೇ ಸಿನಿಮಾಲ್ಲಿ ಇಲ್ಲ ಇಲ್ಲ ಅಂದಿದ್ರೆ ಮೋಸ್ಟ್ಲಿ ಮೈಸೂರು ಇಲ್ಲ ಕರ್ನಾಟಕನ ರೆಪ್ರೆಸೆಂಟ್ ಮಾಡ್ತಿದ್ದೆ ನಾವು ಕ್ರಿಕೆಟ್.
ಹಾಂ
ಅಷ್ಟೊಂದು ಹುಚ್ಚು ಕ್ರಿಕೆಟ್ದು ನನಗೆ.
ಹಾಂ ಹಾಂ.
ಅದೇ ಅವಾಗಿಂದನೂ ಚ ಇವಾಗಲೂ ಅಷ್ಟೇ ಎಲ್ಲ. ಅವಾಗೆಲ್ಲ ಡೊಮೆಸ್ಟಿಕ್ ಮ್ಯಾಚ್ಗಳನ್ನು ನೋಡ್ತೀವಿ. ಈಗ ಡೈರೆಕ್ಟರ್ ಆದಮೇಲೆ ಸ್ವಲ್ಪ ಬ್ಯುಸಿಯಾಗಿರೋದ್ರಿಂದ ಇಂಟರ್ನ್ಯಾಷನಲ್ ಮ್ಯಾಚ್ಗಳು ಮಾತ್ರ ನೋಡ್ತಾ ಇರ್ತೀವಿ. ಕ್ರಿಕೆಟ್ಗೆ ಯಾವತ್ತೂ ಸಿದ್ಧ ಸರ್.